ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಮ್ಮ DUNIPU YouTube ಚಾನಲ್ಗೆ ನಿಕ್ಲೆ ಮಾತೆರೆಗ್ಲ ಸ್ವಾಗತ. ಬಂದುಲೆ, ಕರಿನ ಎಗ್ಗೆಡ್ ನಮ್ಮ ತುಳು ವ್ಯಂಜನಾಕ್ಷರದ ಕ ಕ ಗ ಘ ನೆತ್ತ ಕಾಗುಣಿತ ರೂಪನು ಎಂಚ ಬರೆಪುನು ಪಂದು ತೆರಿಯೊಂದ. ಇನಿತ ಎಗ್ಗೆಡ್ ನಮ್ಮ ವ್ಯಂಜನಾಕ್ಷರದ ಸುರುತ ಸಾಲದ ಕಡೆತ ಅಕ್ಷರ ङ ಉಂದೇನು ಸ್ವರ ಸೇರ್ಸದು ಎಂಚ ಬರೆಪುನು ಪಂದು ತೂಕ. ङ ङ ಞ ಞ ಋ ಞ ಞೈ ಞ ಞೌ ಞಂ ಞಃ. ಸರಿ ಬಂದುಲೆ, ಇಡೆಗ್ ವ್ಯಂಜನದ ಸುರುತ ಸಾಲದ ಕಾಗುಣಿತ ಮುಗಿಂಡು. ನನ ಬರ್ಪಿ ಎಗ್ಗೆಡ್ ನನರ ತಿಕ್ಕುಗ. ಸೊಲ್ಮೆಲು.